ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, akshaya tritiya ಬರ್ತಾ ಇದೆ. akshaya tritiya ಯಾವಾಗ ಇದೆ ಮತ್ತು ಆ ದಿನ ಚಿನ್ನವನ್ನು ಖರೀದಿಸಲು ಶುಭ ಸಮಯ ಯಾವುದು ಅನ್ನೋದನ್ನು ನೋಡೋಣ. ಮತ್ತು ಈ ಒಂದು ಅಕ್ಷಯ ತೃತೀಯದ ಮಹತ್ವ ಕೂಡ ಏನಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡ್ರಿ, ನಮ್ಮ ಭಾರತದೊಳಗೆ ಈ ಒಂದು ಹಿಂದೂ ಸಂಪ್ರದಾಯದಲ್ಲಿ ವಿಶೇಷವಾಗಿ ಏನಪ್ಪ ಅಂತಂದ್ರೆ ಕೆಲವೊಂದು ಹಬ್ಬ ಆಚರಣೆಗಳು ಅದಾವ. ಅದರೊಳಗೆ ಕೆಲವೊಂದು ವಿಶೇಷವಾಗಿದೆ. ಮತ್ತು ಹಿಂದೂಗಳ ಹಬ್ಬ ಅಂದ್ರೆ ಜಾಸ್ತಿನೇ ಇದೇ ಇರ್ತಾವೆ ನೋಡ್ರಿ. ಹಬ್ಬ ಅಂದ್ರೆ ಇದೇ ಇರುತ್ತೆ. ಹಬ್ಬದೊಳಗೆ ಏನಪ್ಪ ಅಂದ್ರೆ ಅಕ್ಷಯ ತೃತೀಯ ಕೂಡ ಒಂದು. ಈ ಒಂದು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿವಸ ಈ ಒಂದು ಹಬ್ಬ ಬರ್ ಬರಲಿದ್ದು, ಈ ವರ್ಷ ಏನಪ್ಪ ಅಂತಂದ್ರೆ ಇದನ್ನು ಯಾವಾಗ ಆಚರಣೆ ಮಾಡ್ತೀವಿ ಮತ್ತು ಅದರ ಅರ್ಥ ಏನು ಅನ್ನೋದನ್ನು ನೋಡ್ ನೋಡೋಣಂತೆ. ನೋಡ್ರಿ, ಈ ಒಂದು ಅಕ್ಷಯ ತೃತೀಯ ಅಂತಂದ್ರೆ ಅಕ್ಷಯ ಪದದ ಅರ್ಥನ ಶಾಶ್ವತ ಅಂತನ ಅಂತ ಹೇಳ್ತಾರೆ. ಮತ್ತು ಎಂದಿಗೂ ಕಡಿಮೆ ಆಗೋ ಕಡಿಮೆ ಆಗದೇ ಇರೋದು ಅಂತ ಹೇಳೋದು. ಅಂದರೆ ಇದು ಒಂದು ಏನಪ್ಪ ಅಂದ್ರೆ ತೃತೀಯ ಅಂತಂದ್ರೆ ಮೂರನೇ ದಿನವನ್ನು ಸೂಚನೆ ಕೊಡುತ್ತೆ. ಹೆಸರಿಗೆ ತಕ್ಕಂತೆ ಏನಪ್ಪ ಅಂತಂದ್ರೆ ಈ ದಿನ ಮಾಡುವಂಥ ಯಾವುದೇ ಕೆಲಸ ಕಾರ್ಯಗಳಿರಲಿ ಅಥವಾ ಹೂಡಿಕೆ ಆಗಿರ್ಬೋದು, ಒಳ್ಳೆಯ ಶುಭ ಕಾರ್ಯ ಆಗಿರ್ಬೋದು, ಇವೆಲ್ಲ ಏನಪ್ಪ ಅಂದರೆ ಯಶಸ್ಸು ಮತ್ತು ಸಮೃದ್ಧಿಯನ್ನು ಕೊಡುತ್ತೆ ಅನ್ನೋ ಒಂದು ನಂಬಿಕೆ ಇರುತ್ತೆ ನೋಡ್ರಿ. ಇದೇನಪ್ಪ ಅಂತಂದರೆ ಏಪ್ರಿಲ್ ಮೂವತ್ತು ಬುಧವಾರದಂದು ಆಚರಣೆಯನ್ನು ಮಾಡಲಾಗುತ್ತೆ. ಮತ್ತು ಚಿನ್ನ ಖರೀದಿಸಲು ಕೂಡ ಸಮಯವನ್ನು ಕೂಡ ನೋಡೋಣಂತೆ. ಈ ಒಂದು ಅಕ್ಷಯ ತೃತೀಯ ದಿನ ಏನಪ್ಪ ಅಂದ್ರೆ ಚಿನ್ನ ಖರೀದಿ ಮಾಡೋದು ವಾಡಿಕೆ ನೋಡ್ರಿ. ಇದು ಏನಕ್ಕಪ್ಪ ಅಂದ್ರೆ ಸಂಪತ್ತು ಮತ್ತು ಭದ್ರತೆಯ ಒಂದು ಸಂಕೇತ ಅಂತಲೇ ಹೇಳ್ಬೋದು ನೋಡ್ರಿ. ಈ ದಿನ ಭಾಳ ಜನ ಏನಂತಂದ್ರೆ ತೊಗೊಂತಾರೆ. ಮತ್ತು ಏನಂದ್ರೆ ದುಬಾರಿ ವಸ್ತುಗಳನ್ನು ಖರೀದಿ ಮಾಡಲು ಮತ್ತು ಹೊಸ ಉದ್ಯಮ ಪ್ರಾರಂಭ ಮಾಡಲು ಕೂಡ ಇದು ಸೂಕ್ತ ದಿನ ಅಂತನ ಪರಿಗಣನೆಯನ್ನು ಮಾಡುವಂಥದ್ದು. ಮತ್ತು ಇದರದ ಶುಭ ಸಮಯವನ್ನು ನೋಡೋಣ ಮತ್ತು ಇದರ ಒಂದು ಮಹತ್ವ ಏನು ಅನ್ನೋದನ್ನು ಮೊದಲು ನೋಡೋಣ. ಆ ನಂತರ ಶುಭ ಸಮಯ ಯಾವಾಗಿದೆ ಅಂತ ಹೇಳ್ತೀನಿ ನೋಡ್ರಿ. ಮತ್ತು ಅಕ್ಷಯ ತೃತೀಯ ದಿನ ನೀವು ಚಿನ್ನವನ್ನು ಖರೀದಿ ಮಾಡಲಾಗದೇ ಇದ್ದರೆ ಮತ್ತೇನನ್ನು ಖರೀದಿ ಮಾಡ್ಬೋದು ಅನ್ನೋದನ್ನು ಕೂಡ ಸಂಕ್ಷಿಪ್ತವಾಗಿ ಹೇಳ್ತೀನಿ. akshaya tritiya ಒಂದು ಮಹತ್ವ ಏನಪ್ಪ ಅಂತಂದ್ರೆ ಈ ದಿನದಂದು ಚಿನ್ನ ಮತ್ತು ಆಸ್ತಿಗಳನ್ನು ಖರೀದಿಸೋದರಿಂದ ಭವಿಷ್ಯದಲ್ಲಿ ಸಮೃದ್ಧಿ ಮತ್ತು ಸಂಪತ್ತು ಹೆಚ್ಚಾಗುತ್ತೆ. ಮತ್ತು ಪುರಾಣಗಳ ಪ್ರಕಾರ ಅಕ್ಷಯ ತೃತೀಯ ದಿನದಂದು ಕೆಲವೊಂದು ಘಟನೆಗಳು ಆಗಿರ್ತವೆ. ಹಾಗಾಗಿ ಇದನ್ನು ಶುಭ ದಿನ ಅಂತ ಪರಿಗಣನೆ ಮಾಡ್ತಾರೆ. ಒಂದು ಕಡೆ ದಂತಕಥೆ ಪ್ರಕಾರ ಹೇಳೋದಾತಂದ್ರೆ ಅಕ್ಷಯ ತೃತೀಯ ದಿವಸ ನೋಡ್ರಿ, ನಾಲ್ಕು ಯುಗಗಳಲ್ಲಿ ಎರಡನೇ ಯುಗವಾದ ತ್ರೇತಾಯುಗ ಪ್ರಾರಂಭ ಆಯಿತು. ಮತ್ತು ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮ ಜನನ ಆಯ ಜನನ ಆಗಿರುವಂಥ ದಿನ ಅಂತ ಪರಿಗಣನೆ ಮಾಡುವಂಥದ್ದು. ಅದಲ್ಲದೆ ಮಹಾಭಾರತದ ಕರ್ತೃ ಏನಪ್ಪ ಅಂದ್ರೆ ಮಹರ್ಷಿ ವೇದವ್ಯಾಸರು ಕೂಡ ಈ ದಿನದಂದು ಗಣೇಶನಿಗೆ ಮಹಾಕಾವ್ಯವನ್ನು ಹೇಳಲು ಪ್ರಾರಂಭವನ್ನು ಮಾಡಿದರು ಅಂತ ಹೇಳಲಾಗತ್ತೆ ನೋಡ್ರಿ. ಗಣೇಶ ಎಲ್ಲ ಬರೆದಿರೋದು, ಆ ಗಣೇಶನಿಗೆ ಇವರು ಒಂದು ಮಹಾಕಾವ್ಯವನ್ನು ಹೇಳ್ತಾರೆ ಆ ದಿವಸ. ಅಲ್ಲದೆ ಈ ಸಂದರ್ಭದೊಳಗೆ ಏನಪ್ಪ ಅಂತಂದ್ರೆ ಶ್ರೀಕೃಷ್ಣ ತನ್ನ ಬಾಲ್ಯದ ಗೆಳೆಯ ಸುಧಾಮನನ್ನು ಭೇಟಿಯಾದ ಅಂತಲೂ ಕೂಡ ಹೇಳಲಾಗತ್ತೆ ನೋಡ್ರಿ. ಮತ್ತು ಒಂದು ಕಥೆಯ ಪ್ರಕಾರ ಏನಪ್ಪ ಅಂತಂದ್ರೆ ಗಂಗಾ ನದಿ ಅಕ್ಷಯ ತೃತೀಯ ದಿನ ಸ್ವರ್ಗದಿಂದ ಭೂಮಿಗೆ ಇಳಿಯಿತು ಅಂತ ಹೇಳಲಾಗುತ್ತೆ. ಮತ್ತು ಈ ದಿನ ಚಿನ್ನವನ್ನು ಯಾಕೆ ಖರೀದಿ ಮಾಡಬೇಕಪ್ಪ ಅಂತಂದ್ರೆ ಪೌರಾಣಿಕ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರಕಾರ ಇದು ಏನಂದ್ರೆ ಸಂಬಂಧವನ್ನು ಹೊಂದೈತಿ. ಈ ಒಂದು ಅಕ್ಷಯ ತೃತೀಯ ದಿನ ನಾವು ಚಿನ್ನವನ್ನು ಖರೀದಿಸೋದು, ಜನರು ಏನಪ್ಪ ಅಂತಂದ್ರೆ ಚಿನ್ನದ ನಾಣ್ಯಗಳನ್ನು ಆಭರಣಗಳನ್ನು ಖರೀದಿ ಮಾಡ್ತಾರೆ. ಯಾಕಂದ್ರೆ ಚಿನ್ನ ಏನಪ್ಪ ಅಂದ್ರೆ ಕೇವಲ ಇದು ಒಂದು ಲೋಹ ಅಲ್ಲ, ಮತ್ತು ಸಂಪತ್ತು ಸಮೃದ್ಧಿಯ ಸಂಕೇತ ಅಂತನ ಪರಿಗಣನೆಯನ್ನು ಮಾಡುವಂಥದ್ದು. ಹಾಗಾಗಿ ನೋಡ್ರಿ, ಈ ಒಂದು ಅಕ್ಷಯ ತೃತೀಯ ದಿನ ಸಾಮಾನ್ಯವಾಗಿ ಜನರು ಚಿನ್ನವನ್ನು ಖರೀದಿಯನ್ನು ಮಾಡ್ತಾರೆ. ಅದಲ್ಲದೆ ಜೀವನದೊಳಗೆ ಸಂಪತ್ತು ನಿರಂತರ ಆಗಮನ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮತ್ತು ಈ ದಿನ ಅಂತ ಶುಭ ದಿನ ಪರಿಗಣನೆ ಆಗೋದ್ರಿಂದ ಈ ದಿನ ಹೂಡಿಕೆ ಏನಾದರೂ ಮಾಡಿದರೆ ಉತ್ತಮ ಫಲ ನೀಡುತ್ತೆ ಅಂತ ಒಂದು ನಂಬಿಕೆ, ಮತ್ತು ಚಿನ್ನವನ್ನು ಖರೀದಿಸಲು ಕೂಡ ಒಂದು ಸೂಕ್ತ ಸಮಯ ಅಂತಲೇ ನಂಬಲಾಗತ್ತೆ ನೋಡ್ರಿ. ಈ ಅಕ್ಷಯ ತೃತೀಯ ದಿನದಂದು ಚಿನ್ನ ಖರೀದಿಸುವಂಥ ಸಂಪ್ರದಾಯ ತಲತಲಾಂತರದಿಂದ ಬಂದಿರುವಂಥದ್ದು. ನಮ್ಮ ಭಾರತೀಯ ಒಂದು ಸಂಸ್ಕೃತಿಯೊಳಗೆ ಆಳವಾಗಿ ಬೇರು ಆಳವಾಗಿ ನೋಡ್ರಿ ಬೇರೂರಿದೆ ಅಂತಲೇ ಹೇಳ್ಬೋದು ನೋಡ್ರಿ. ಮತ್ತು ಯಾವ ಸಮಯ ಅನ್ನೋದನ್ನು ಈಗ ನೋಡೋಣಂತೆ. ಅಕ್ಷಯ ತೃತೀಯ ಪ್ರಾರಂಭ ಆಗೋದು ನೋಡ್ರಿ ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಐದು ಗಂಟೆ ಐದು ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಈ ತೃತೀಯ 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 ತಿಥಿ ಕೊನೆಗೊಳ್ಳೋದು ಯಾವಾಗಂದ್ರೆ ಏಪ್ರಿಲ್ ಮೂವತ್ತರಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಅಕ್ಷಯ ತೃತೀಯದ ಪೂಜಾ ಮುಹೂರ್ತ ಏಪ್ರಿಲ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಐದು ಗಂಟೆ ನಲವತ್ತರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೆಂಟು ನಿಮಿಷದವರೆಗೆ ಇರುತ್ತೆ ನೋಡ್ರಿ. ಚಿನ್ನ ಖರೀದಿಸಲು ಏನಪ್ಪ ಅಂದ್ರೆ ಶುಭ ಸಮಯವನ್ನು ನೋಡೋದಾದರೆ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ಐದು ಗಂಟೆ ಮೂವತ್ತೊಂದು ನಿಮಿಷದಿಂದ ಏಪ್ರಿಲ್ ಮೂವತ್ತನೇ ತಾರೀಕು ಬೆಳಗ್ಗೆ ಆರು ಗಂಟೆ ಹನ್ನೊಂದು ನಿಮಿಷದವರೆಗೆ ಟೈಮ್ ಇರುತ್ತೆ. ಏಪ್ರಿಲ್ ಮೂವತ್ತರಂದು ನೀವು ಚಿನ್ನವನ್ನು ಖರೀದಿಸಲು ಒಂದು ಶುಭ ಸಮಯ ಅಂತಲೇ ಹೇಳ್ಬೋದು. ಬೆಳಗ್ಗೆ ಆರು ಗಂಟೆ ಹನ್ನೊಂದರಿಂದ ಮಧ್ಯಾಹ್ನ ಎರಡು ಗಂಟೆ ಹನ್ನೆರಡು ನಿಮಿಷದವರೆಗೂ ನೀವು ಚಿನ್ನವನ್ನು ಖರೀದಿಯನ್ನು ಮಾಡ್ಬೋದು. ಮತ್ತು ನೋಡಿರಿ, ಎಲ್ಲರಿಗೂ ಚಿನ್ನ ಖರೀದಿ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಚಿನ್ನವನ್ನು ಖರೀದಿ ಮಾಡದೇ ಇದ್ದವರು ಕೆಲವೊಂದು ವಸ್ತುಗಳನ್ನು ಖರೀದಿಸ್ಬೋದು. ಅವು ಯಾವಪ್ಪ ಅಂತಂದ್ರೆ ಬೆಳ್ಳಿಯ ಒಂದು ವಸ್ತುಗಳು, ಚಿಕ್ಕ ವಸ್ತುಗಳು ಯಾವುದೇ ಆಗಿದ್ದರೂ ಖರೀದಿ ಮಾಡ್ಬೋದು. ಅಥವಾ ಮಣ್ಣಿನ ಮಡಿಕೆಯನ್ನು ಖರೀದಿ ಮಾಡಿರಿ. ಇಲ್ಲ ಅಂದರೆ ಯಾವುದಾದ್ರೂ ಒಂದು ಹೊಸ ವಾಹನ, ಅದಾಗಿಲ್ಲ ಅಂದರೆ ಬಾರ್ಲಿ. ಇದಂತೂ ಅತ್ಯಂತ ಕಡಿಮೆ ಬೆಲೆ ಮತ್ತು ಮನೆಯಲ್ಲಿ ಉಪಯೋಗ ಇರುವಂತಹ ಬಾರ್ಲಿಯನ್ನು ಕೂಡ ನೀವು ಈ ದಿನ ಖರೀದಿಯನ್ನು ಮಾಡ್ಬೋದು. ಯಾರ್ಯಾರಿಗೆ ಚಿನ್ನ ಖರೀದಿ ಮಾಡೋಕ್ಕಾಗೋದಿಲ್ಲ ಅವರು ಇದನ್ನು ಖರೀದಿ ಮಾಡಿರಿ. ಈ ಒಂದು ಮಾಹಿತಿ ಇಷ್ಟ ಆಗಿತ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.